Hi friends, welcome back. Welcome to Asha kannadathi vlogs, my YouTube channel. Friends, ಇವತ್ತು ಭಾನುವಾರ. ಇವತ್ತು ಬೆಳಗ್ಗೆ ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಕಾಫಿ, ಹಾಲು ಎರಡೂ ಇಲ್ಲ, ಲೆಸ್ಸು ಪಪ್ಪಾಯ ಹಣ್ಣು ತಿಂತಾಯಿದ್ದೀವಿ ಬೆಳಗ್ಗೆನೇ. ಸೊ ಹಾಗಾಗಿ ಪಪ್ಪಾಯ ಹಣ್ಣು ಯೂಶ್ವಲಿ ನಾವು ಹಾಲು ಹೊಟ್ಟೆಗೆ ಅಂದರೆ ಖಾಲಿ ಹೊಟ್ಟೆಗೆ ತಿನ್ನೋದು. ಹಾಗಾಗಿ ಕಾಫಿ ಆ ಥರದ್ದೆಲ್ಲ ಏನೂ ಬಿಸಿನೀರು ಸದ್ಯ ಕುಡಿಯೋಲ್ಲ ನಾವು ಪಪ್ಪಾಯ ಹಣ್ಣು ತಿನ್ನಬೇಕಾದ್ರೆ. ಸೊ ಯಾವಾಗಲೂ ಪಪ್ಪಾಯ ಹಣ್ಣು ತಿನ್ನಬೇಕಾದ್ರೆ ಖಾಲಿ ಹೊಟ್ಟೆಗೆ ತಿನ್ನಬೇಕಂತೆ. ಸೊ ಹಾಗಾಗಿ ಗೈಸ್, ಈಗ ನಾನು ಭಾನುವಾರ, ಇವತ್ತು ಭಾನುವಾರ ದಿವಸ ನಮ್ಮೂರಲ್ಲಿ ಮಹಾಚಂಡಿಕಾ ಹೋಮ ಇಟ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಭಾನುವಾರ ಸ್ಪೆಷಲ್ ಏನೂ ಮಾಡ್ತಿಲ್ಲ. ಆಶಾ ವರ್ಷ ವರ್ಷ ಇದೇ ಟೈಮಲ್ಲಿ ಇಟ್ಕೊಳ್ತಾರೆ, ತುಂಬ ಚೆನ್ನಾಗಿರುತ್ತೆ. ಗೈಸ್, ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ತುಂಬ ಜನ ಸೇರಿಸ್ತಾರೆ, ಹಾಗೆ ತುಂಬ ದೇವ್ರುಗಳನ್ನ ಕರ್ಕೊಂಬರ್ತಾರೆ, ಭಾಳ ಚ ಭಾರಿ ಚೆನ್ನಾಗಿ ಮಾಡ್ತಾರೆ. ತುಂಬ ದೊಡ್ಡದಾಗಿ ಇಟ್ಕೊಂಡಿದ್ದಾರೆ ಪೂಜೆನ. ಲಾಸ್ಟ್ ಟೈಮು ಆನೆ ಅಂಬಾರಿ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಬಟ್ ಈ ಸಲ ಈ ಸಲ ಆನೆ ಅಂಬಾರಿ ಎಲ್ಲ ಇಲ್ಲ. ಹಾಗೆ ಮಹಾಚಂಡಿಕಾ ಹೋಮನ ಇಟ್ಕೊಂಡಿದ್ದಾರೆ. ಸಖತ್ ಚೆನ್ನಾಗಿರುತ್ತೆ. ನಾನು ಎಷ್ಟೊತ್ತಿಗೆ ಹೋಗ್ತೀನಿ ನಾನು ನೋಡ್ತೀನಿ. ನಾನು ಹೋದರೆ ಅಷ್ಟು ಕೂಡ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊತೀನಿ. ಗೈಸ್, ಇವತ್ತು ಈಗ ಟಿಫನ್ಗೆ ನೋಡೋಣ ಏನು ಮಾಡೋದು ಅಂತ ಯೋಚನೆ ಮಾಡ್ತೀನಿ. ಇವತ್ತು ಸಂಡೇ ಸ್ಪೆಷಲ್ ಇಲ್ದಿರೋ ಕಾರಣ ಏನಾದರೂ ರೊಟ್ಟಿ ಏನಾದರೂ ಮಾಡೋಣ ಅಂತ. ಸಂಡೇ ಸ್ಪೆಷಲ್ ಇರುವ ದಿವಸ ಬೆಳಗ್ಗೆನೇ ಬೇಗನೆ ಮಾಡಿಬಿಡ್ತೀನಿ ಸಂಡೇ ಸ್ಪೆಷಲ್ನ. ಸೊ ಅಂದರೆ ಫುಲ್ ಡೇ ತಿನ್ನೋದಕ್ಕೆ ಸರಿ ಹೋಗುತ್ತೆ ಅಂತ. ಇವತ್ತು ಇಲ್ವಲ್ಲ, ಹಾಗಾಗಿ ನೋಡೋಣ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಏನು ಮಾಡೋದಾದ್ರೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಯಾರೆಲ್ಲ ಹೊಸೊಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ, ಕೊನೆವರೆಗೂ ವಾಚ್ ಮಾಡೋದಂತೂ ಮರಿಲೇಬೇಡಿ. ವಾಚ್ ಮಾಡಿದ್ರೆ ಕೊನೆವರೆಗೂ ವಿಡಿಯೋನ ಏನಿದೆ ಅಂತ ಗೊತ್ತಾಗುತ್ತೆ ವಿಡಿಯೋದಲ್ಲಿ, ಇಲ್ಲ ಅಂದರೆ ಏನೂ ಗೊತ್ತಾಗಲ್ಲ.
ತಿಂಡಿಗೆ ರೊಟ್ಟಿ ತರಿಸ್ಕೊತೀನಿ. ಕ್ಯಾರೆಟು, ಈರುಳ್ಳಿ,
ಗೈಸ್, ಇವತ್ತು ಸ್ವಲ್ಪ ತರಕಾರಿ ಇತ್ತು, ಹಾಗಾಗಿ ಅದನ್ನೇ ರೊಟ್ಟಿ ಮಾಡೋಣ ಅಂತ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಾಗೆ ಸಾಲ್ಟು, ಅಕ್ಕಿ ಹಿಟ್ಟು ಇಷ್ಟನ್ನು ಹಾಕ್ಕೊಂಡು ಇವತ್ತು ರೊಟ್ಟಿ ಮಾಡೋಣ ಅಂತ ಸಿಂಪಲಾಗಿ.
ಜೀರಿಗೆ ಅಷ್ಟು ಹಾಕ್ಕೊಂಡು.
ಸೊ ಮಧ್ಯಾಹ್ನ ಊಟ ಎಲ್ಲ ಅಲ್ಲೇ ಇರುತ್ತೆ, ಬೆಳಗಿನ ಟಿಫನ್ ಕೂಡ ಇರುತ್ತೆ, ಬಟ್ ನಾನು ಹೋಗಿಲ್ಲ ಅಲ್ಲಿಗೆ. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಪಲ್ಯ, ಡ್ರೈ ಪಲ್ಯ, ಬೆಂಡೆಕಾಯ್ದು ಡ್ರೈ ಪಲ್ಯ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೊಸರು ತಗೊಂಡಿದ್ದೀನಿ ನಾನಿವತ್ತು ಟಿಫನ್ಗೆ ಜೊತೆಗೆ, ತುಂಬ ಚೆನ್ನಾಗಿರುತ್ತೆ. ಕಾಮ್ ಬೆಸ್ಟ್ ಕಾಂಬಿನೇಷನ್ ಅಂದರೆ ತರಕಾರಿ ಏನಾದರೂ ಹಾಕ್ಕೊಂಡು ರೊಟ್ಟಿ ಮಾಡ್ಕೊಂಡು ಗಟ್ಟಿ ಮೊಸರಲ್ಲಿ ರೊಟ್ಟಿ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಗೈಸ್, ಈಗ ಎಲ್ಲ ಟಿಫನ್ ಎಲ್ಲ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಋತು ಹೊರಡ್ತಾ ಇದ್ದಾನೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಋತು ಪಂಚೆ ಶರ್ಟ್ ಹಾಕ್ಕೊಂಡಿದ್ದಾನೆ, ಗೌಡ್ರು ಹಾಕೊಂಡು ಮಿಂಚ್ತಾ ಇದ್ದಾರೆ. ಎಸ್, ನಾನು ಕೂಡ ಇವತ್ತು ಕ ತಲೆಗೆ ಹೇರ್ಗೆ ಕಲರ್ ಮಾಡ್ಕೊಂಡಿದ್ದೀನಿ. ಅಂದರೆ ನಂದು ವೈಟ್ ಹೇರ್ಸು ಫ್ರಂಟಲ್ಲೇ ತುಂಬ ಆಗಿಬಿಟ್ಟಿತ್ತು. ಸೊ ನನಗೆ ಫುಲ್ ಹೇರೆಲ್ಲ ಆಗಿಲ್ಲ, ಫ್ರಂಟಲ್ಲಿ ಮಾತ್ರ ಜಾಸ್ತಿ ಆಗಿತ್ತು. ಸೊ ಹಾಗಾಗಿ ನಾನು ಮೆಹಂದಿ ಎಲ್ಲ ಹಾಕಿಸ್ಕೊಂಡಿದ್ದೆ, ಬಟ್ ಅದು ಆದ್ರೂ ಅಷ್ಟೊಂದು ನಂಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ. ಸೊ ಹಾಗಾಗಿ ಇವತ್ತು ಬ್ಲ್ಯಾಕ್ ಕಲರ್ಸ್ ಹಾಕ್ಕೊಂಡಿದ್ದೀನಿ.
ಗಸ್ ಇವಾಗ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಹೊರಟು ಬಂದ್ವಿ. ಹಾಗೆ ಪೂಜೆಗೆ ಹಣ್ಣೆಲ್ಲ ತೊಗೊಂಡೋಗೋಣ ಅಂತ ಮನೆ ಹತ್ರನೇ ಎಲ್ಲ ಹೂವೆಲ್ಲ ಇತ್ತು. ಸೊ ಹಾಗಾಗಿ ಹಣ್ಣು ತೊಗೊಂಡೋಗೋಣ ಅಂತ ಅಂಗಡಿಗೆ ಬಂದಿದ್ದೀವಿ. ಈಗ ಹಣ್ಣು ತೊಗೊಂಡು ಈಗ ದೇವಸ್ಥಾನ ಹತ್ರಕ್ಕೆ ಹೋಗ್ತೀನಿ. ಗೈಸ್, ಬಂದಿದ್ದೀವಿ. ನಿಮಗೆ ಪೂರ್ತಿ ನಾನು ಹೋದ್ಮೇಲೆ ಏನೇನೆಲ್ಲ ನಡೆಯುತ್ತೆ ಅದನ್ನೆಲ್ಲ ಪೂರ್ತಿ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಹೋಮ, ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆಯವರೆಗೂ ನೋಡಿ. ಇವಾಗ ಹಣ್ಣು ತಗೊಂಡೆ, ಹಾಗೆ ನಮ್ಮ ಆಂಟಿ ಎಲ್ಲ ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದೆ. ಗೈಸ್, ಇದೇ ದೇವಸ್ಥಾನ. ನಾವು ಹಾಸನ್ ಟು ಅರಸೀಕೆರೆ ಹೋಗ್ಬೇಕಾದ್ರೆ ಮೇಯ್ನ್ ರೋಡಲ್ಲಿ ಸಿಗೋ ಅಂಥ ದೇವಸ್ಥಾನ ಆರ್ಚು. ನಮ್ಮ ಸೈಡ್ ಅವ್ರಿಗೆ ಪ್ರತಿಯೊಬ್ಬರಿಗೂ ಗೊತ್ತು, ಗೊತ್ತಿಲ್ಲ ಅನ್ನೋರ್ಗೆ ಯಾರಿಗೂ ಯಾರೂ ಇಲ್ಲ. ಎಳ್ವಾರಮ್ಮ ಅಂತ, ಊರ ಹೆಸರು ಎಳ್ವಾರ ಎಳ್ವಾರೆ ಅಂತ, ದೇವ್ರ ಹೆಸರು ಹುಚ್ಚಮ್ಮ ದೇವಿ ಅಂತ. ಹಾಗೆ ಎಲ್ಲ ಬರ್ತಾ ಇದ್ದಾರೆ. ನಮ್ಮೂರಿಂದನೂ ತುಂಬ ಜನ ನಡ್ಕೊಂಡು, ನಮಗೆ ಈ ದೇವಸ್ಥಾನ ತುಂಬ ನಿಯರು. ನೋಡ್ತಾ ಇದ್ದಾರಲ್ಲ, ಇದು ಐದನೇ ವರ್ಷದ ಮಹಾಚಂಡಿಕಾ ಹೋಮ.
ಈ ಕಡೆ ಬರುತ್ತೆ.
ಐದು ವರ್ಷದಿಂದ ನಡೆಸ್ತಾ ಇದ್ದಾರೆ. ಇಲ್ಲಿ ಏನು ಪೋಸ್ಟರಲ್ಲಿ ದೇವರುಗಳಿದೆ ಅಷ್ಟು ದೇವರುಗಳನ್ನ ಕರೆಸಿರ್ತಾರೆ ಅಲ್ಲಿಗೆ. ತುಂಬ ಚೆನ್ನಾಗಿರುತ್ತೆ.
ತಗೊಳಲ್ವೇನೆ? ತಗೊಳಲ್ವಾ? ಯಾರನ್ನ ಕಳ್ಸಿದ್ಯಾ? ಏ ಭಾರತು, ನೀನೇ ಬರ್ಲ ಇದ್ರಲ್ಲಿ ಇಟ್ಕೊಳ್ಳಿ ಒಂಚೂರು.
ಫ್ರೆಂಡ್ಸ್, ಹಾಗೆ ನಮ್ಮ ಆಂಟಿ ಎಲ್ಲ ಬಂದರು. ಇವರು ನಮ್ಮೂರವರೇ, ಚೈತ್ರ ಅಂತ. ಸೊ ಅವ್ರ ಮಕ್ಕಳು ಎಲ್ಲ ಬಂದರು. ಹಾಗೆ ನಾನು ಹೇಳ್ತಾ ಇದ್ದೆ ವಿಡಿಯೋದಲ್ಲೇ ಬಾರೆ ಅಂತ. ಸೊ ಅವಳೇನು ಆ ಥರ ಇದು ಮಾಡ್ಕೊಳಲ್ಲ, ನನ್ನ ವೀಡಿಯೋಸ್ ಎಲ್ಲ ನೋಡ್ತಿರ್ತಾಳೆ ಅವಳು ಕೂಡ. ತುಂಬ ಚೆನ್ನಾಗಿರುತ್ತೆ ಅಂತಲೂ ಕೂಡ ಹೇಳಿದ್ದಾಳೆ. ಬಟ್ ನನಗೆ ಅವರು ಇವರು ಕಮೆಂಟ್ ಮಾಡೋದಕ್ಕಿಂತ ನನಗೆ ಹತ್ರದಲ್ಲಿದ್ದವರು ನನ್ನ ಬಗ್ಗೆ ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಅದು ಮುಖ್ಯ. ಸೊ ಗೈಸ್, ಬಂದ್ವಿ ಈಗ ದೇವಸ್ಥಾನ. ಇದೇ ದೇವಸ್ಥಾನ ನೋಡಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ದೇವ್ರುಗಳಿಗೆಲ್ಲ. ಭಾಳಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆ ಹೂವಿನಲ್ಲಿ ದೇವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ಅಂದರೆ ದೇವರೇ ಎದ್ದು ಬರುತ್ತೆ ಅನ್ನೋ ಥರ ಇರುತ್ತೆ. ನಾವು ಬರೋದ್ರೊಳಗಡೆ ಕೆ ಪೂರ್ಣಾಹುತಿ ಆಗ್ತಾಯಿತ್ತು, ತುಂಬ ಲೇಟಾಗಿತ್ತು. ಬೆಳಗ್ಗೆ ಬೇಗನೆ ಹೋಮನ ಶುರು ಮಾಡಿದರು. ಎಷ್ಟು ಜನ ಸೇರಿದ್ದಾರೆ ನೋಡಿ. ಬೆಳಗ್ಗೆ ನಾವು ಬೇಗ ಬಂದಿದ್ದರೆ ಎಲ್ಲ ಪೂರ್ತಿ ವಿಡಿಯೋ ಮಾಡ್ಬೋದಿತ್ತು. ಬಟ್ ಮನೆ ಹತ್ರ ಕೆಲಸ ಇದ್ದಿದ್ದರಿಂದ ಬರೋಕ್ಕಾಗಲಿಲ್ಲ. ಇವಾಗ ಇನ್ನೇನು ಅಂದರೆ ಮಳೆ ಟೈಮು ಅಂತ ಬೇಗನೆ ಶುರು ಮಾಡಿದ್ದಾರೆ. ಲಾಸ್ಟ್ ಇಯರು ಸ್ವಲ್ಪ ಲೇಟಾಗಿತ್ತು, ಹಾಗಾಗಿ ಮುಗಿಯೋದು ಕೂಡ ಲೇಟಾಗಿತ್ತು. ನಾವು ಹಂಗೆ ಅಂದ್ಕೊಂಡೆ ಲೇಟಾಗಿ ಬಂದ್ವಿ. ಸೊ ಗೈಸ್, ಈಗ ಪೂರ್ಣಾಹುತಿ ನಡೀತಾ ಇತ್ತು. ಅಂದರೆ ಎಲ್ಲ ಹೋಮದ್ದು ಎಲ್ಲ ಇದನ್ನು ಕೂಡ ಹೋಮದ ಗುಂಡಿಗೆ ಹಾಕ್ತಾಯಿದ್ರು. ಪೂಜೆಗೆ ಏನೇನು ತರಿಸಿರ್ತಾರೆ ಅಷ್ಟು ಸಾಮಾನುಗಳು ಕೂಡ ಹೋಮದ ಗುಂಡಿಗೆ ಹಾಕ್ತಾಯಿದ್ರು. ತುಂಬ ಚೆನ್ನಾಗಿರುತ್ತೆ. ಇಲ್ಲೇನು ಅಂತಂದರೆ ಈ ಒಂದು ಹೋಮ ಮಾಡಬೇಕಾದ್ರೆ ಅಲ್ಲಿ ಸುತ್ತಮುತ್ತ ದೇವ್ರುಗಳಿರುತ್ತಲ್ಲ, ಅವ್ರು ಯಾವ ದೇವ್ರನ್ನ ಕರೆಸ್ಬೇಕು ಅಂತಿರ್ತಾರೆ ಅಷ್ಟು ದೇವ್ರನ್ನ ಕರೆಸಿರ್ತಾರೆ. ಮೇಯ್ನಾಗಿ ಇಲ್ಲಿ ಅಜ್ಜಯ್ಯ ಬರ್ತಾರೆ, ಜೇಂಕಸಿದ್ದೇಶ್ವರ ಸ್ವಾಮಿ ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೋಮ ಎಲ್ಲ ಆದ ನಂತರ ದೇವರುಗಳನ್ನ ಕುಣಿಸ್ತಾರೆ ತಲೆ ಮೇಲೆ ಕೊಟ್ಟು ಒಂದೆರಡು ದೇವ್ರುಗಳನ್ನ. ತುಂಬ ಚೆನ್ನಾಗಿ ದೇವ್ರನ್ನ ದೇವ್ರು ಕುಣಿಯುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ ದೇವ್ರು ಕುಣಿಯೋದು. ಅವರು ವಾದ್ಯ ಮಾಡೋದಕ್ಕೂ ಹಾಗೆ ಕೆಲವೊಂದು ಪದಗಳನ್ನ ಸೇರಿಸಿ ಅವರು ವಾದ್ಯ ಮಾಡೋರು ಹೇಳ್ತಿರ್ತಾರೆ, ಅದಕ್ಕೆ ತಕ್ಕಂತೆ ದೇವರು ಕೂಡ ಕುಣಿಯುತ್ತೆ. ಎಷ್ಟು ಚೆನ್ನಾಗಿ ಕುಣಿಯುತ್ತೆ ಅಂದರೆ ಎಷ್ಟು ನೋಡೋಕ್ಕೆ ಎರಡು ಕಳ್ಸಿ ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ತುಂಬ ಜನ ಸೇರಿದ್ದಾರೆ. ಹಾಗೆ ತುಂಬ ನೀಟಾಗಿ ಹೋಮ ಮಾಡ್ತಾರೆ. ಹೊರಗಡೆಯಿಂದೆಲ್ಲ ಹೋಮದಕ್ಕೆ ಹೋಮ ಮಾಡೋದಕ್ಕೆ ಕರೆಸ್ತಾರೆ. ಗೈಸ್, ಇವಾಗ ದೇವ್ರನ್ನ ತಲೆ ಮೇಲೆ ಕೊಟ್ಟು ಎಲ್ಲ ದೇವರುಗಳ್ನು ಹೊರಗಡೆ ಕರ್ಕೊಂಬರ್ತಿದ್ದಾರೆ. ಇವಾಗ ಪ್ರಸಾದ ಅಡುಗೆ ಮಾಡಿರ್ತಾರಲ್ಲ, ಅಲ್ಲಿ ಹೋಗಿ ದೇವರು ಎಲ್ಲ ಪ್ರಸಾದ ಹಾಕಿ ನಂತರ ನಮಗೆಲ್ಲರಿಗೂ ಊಟ ಕೊಡೋದು. ಈಗ ದೇವ್ರನ್ನ ತಲೆ ಮೇಲೆ ಕೊಡ್ತಾ ಇದ್ದಾರೆ. ಎಸ್, ಮೋಡ ಕೂಡ ಇದೆ. ಇವಾಗ ಮಳೆ ಬರೋ ಮುನ್ಸೂಚನೆ ಕೂಡ ಇದೆ. ತುಂಬ ಮೋಡ ಆಗಿತ್ತು ಒಟ್ಟಿನಲ್ಲಿ. ಬಟ್ ದೇವ್ರ ಕಾರ್ಯ ನಡೀತಾ ಇರೋದು ಆದಷ್ಟು ಸ್ವಲ್ಪ ಒಳ್ಳೆಯದಾಗಬೇಕು. ಯಾಕೆಂದರೆ ದೇವರೆಲ್ಲ ಬಂದಿರ್ತವೆ, ಅಷ್ಟೊಂದು ಜೋರಾಗಿ ಕಾರ್ಯ ಮಾಡಿರ್ತಾರೆ, ಒಳ್ಳೆಯದಾಗಬೇಕು. ಹಾಗೆ ನನಗೂ ಕೂಡ ಪ್ರಸಾದ ಸಿಕ್ತು, ಹೋಮದ ಪ್ರಸಾದ. ಗೈಸ್, ಇವಾಗ ಎಲ್ಲ ದೇವರನ್ನು ಕೂಡ ಕರ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಕೆಲವೊಂದು ದೇವ್ರನ್ನ ತಲೆ ಮೇಲೆ ಕೊಟ್ಟು ಕೂರಿಸ್ತಾರೆ, ಅಂದರೆ ಕುಣಿಸ್ತಾರೆ. ಯಾವ ದೇವರು ಕುಣಿಯುತ್ತೆ ಅನ್ನೋದಿರುತ್ತೋ ಆ ದೇವ್ರು ಮಾತ್ರ, ಎಲ್ಲ ದೇವರು ಕುಣಿಯಲ್ಲ. ಒಂದು ಎರಡು ದೇವರು ಕುಣಿಯುತ್ತೆ. ತುಂಬ ಚೆನ್ನಾಗಿ ದೇವ್ರನ್ನ ಕುಣಿಸ್ತಾರೆ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ನನಗಂತೂ ಈ ಥರ ದೇವ್ರು ಕುಣಿತಾ ಇದ್ದರೆ ಭಾಳ ಇಷ್ಟ ಆಗುತ್ತೆ. ನಮ್ಮ ಋತುಗಂತೂ ತುಂಬ ಇಷ್ಟ. ಅವ್ನು ನಮ್ಮ ಇಲ್ಲಿ ಬಂದಮೇಲೆ ನಮ್ಮ ಜೊತೆನೇ ಸೇರಿಲ್ಲ, ಅವನು ದೇವ್ರ ಪಕ್ಕದಲ್ಲೇ ಇದ್ದಾನೆ. ಗೈಸ್ ನೋಡಿ, ಈಗ ತಲೆ ಮೇಲೆ ಕೊಟ್ಟಿದ್ದಾರೆ. ಅದೇನು ವಾದ್ಯ ಮಾಡ್ತಾರೋ ಆ ವಾದ್ಯಕ್ಕೆ ತಕ್ಕಂತೆ ದೇವರು ಕುಣಿಯುತ್ತೆ. ಎಷ್ಟು ಚೆನ್ನಾಗಿ ಕುಣಿಯುತ್ತೆ ಅಂದರೆ ತುಂಬ ಚೆನ್ನಾಗಿ ಕುಣಿಯುತ್ತೆ. ಈಗ ಕರ್ಕೊಂಡು ಬರ್ತಾ ಇದ್ದಾರೆ.
ನಾನು ಕೂಡ ದೇವಸ್ಥಾನ ಒಳಗಡೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದೇವರ ಒಳಗಡೆ. ಸೊ ಸೀರೆ ಎಲ್ಲ ತುಂಬ ಚೆನ್ನಾಗಿ ಉಡ್ಸಿದ್ರು, ಒಡವೆ ಎಲ್ಲ ಮೈ ಮೇಲೆ ಹಾಕಿದ್ರಲ್ಲ, ಮುಕ್ತಿ ಮೂಗುತಿಯಿಂದ ಹಿಡಿದು ಓಲೆ, ಆ ಡಾಬು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ದೇವರಿಗೆ ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹೆಣ್ಣು ದೇವ್ರುಗಳಂತೂ ಒಡವೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತವೆ, ಒಂಥರ ಲಕ್ಷಣ ಪ್ರಿಯರು ಅಂತಾರಲ್ಲ ಆ ಥರ. ಹಾಗೆ ಈಗ ಎಲ್ಲ ದೇವ್ರನ್ನೂ ಕುಣ್ಸಾಯಿತು. ಈಗ ಎಲ್ಲ ದೇವ್ರನ್ನೂ ಒಂದು ಕಡೆ ಗದ್ಗೆ ಮಾಡ್ತಾರೆ. ಇವಾಗ ಪೂಜೆ ಮಾಡಿಸೋ ಅಂಥವ್ರು ಎಲ್ಲ ಬಂದು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬ ಜನ ಸುತ್ತಮುತ್ತ ಹಳ್ಳೀಲಿ ತುಂಬ ಜನ ಸೇರಿರ್ತಾರೆ. ಸೊ ಗೈಸ್, ಈಗ ನಾನು ಕೂಡ ಪೂಜೆ ಮಾಡಿಸಾಯ್ತು. ಎಲ್ಲ ದೇವ್ರನ್ನೂ ಕೂಡ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ತುಂಬ ಜನ ಸೇರೋದ್ರಿಂದ ತುಂಬ ವೀಡಿಯೋ ಮಾಡೋಕ್ಕಾಗಲ್ಲ. ಅಜ್ಜಯ್ಯರು ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಸೊ ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ತುಂಬ ಜನ ಸೇರಿತ್ತು ಪೂಜೆ ಮಾಡಿಸೋದಕ್ಕೆ ಎಲ್ಲ. ತುಂಬ ಜಾಸ್ತಿ ವೀಡಿಯೋ ಮಾಡೋಕ್ಕೂ ನನ್ನ ಕೈಲಿ ಆಗಲಿಲ್ಲ. ಸ್ವಲ್ಪ ದೂರನೇ ನಿಂತ್ಕೊಂಡು ಕಾಣಿಸ್ತಿರ್ಬೋದು ಅನಿಸುತ್ತೆ, ದೂರ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಆದಷ್ಟು ಜನ ಇರಲಿ ಇಲ್ದೇ ಇರಲಿ ನಾವು ದೂರನೇ ಇರ್ತೀವಿ. ಅಷ್ಟು ಹತ್ರವಾಗಿ ನಾವು ಹೋಗಿ ಯಾವಾಗಲೂ ವೀಡಿಯೋ ಎಲ್ಲ ಮಾಡ್ಕೊಳಲ್ಲ. ಸೊ ತುಂಬ ದೊಡ್ಡವರು, ನಾವು ಅಷ್ಟೊಂದು ಹತ್ರಕ್ಕೆ ಹೋಗೋಕ್ಕಾಗಲ್ಲ ಅವ್ರ ಹತ್ರ. ಗೈಸ್, ಮತ್ತೆ ದೇವ್ರನ್ನ ತಲೆ ಮೇಲೆ ಕೊಟ್ಟಿದ್ದಾರೆ. ನಮ್ಮ ಸೈಡು ನಮ್ಮ ಚೆಲುವರಾಯ ಸ್ವಾಮಿ ಕುಣಿತಿದ್ರೆ ಅವ್ರು ನೋಡಬೇಕು ಮತ್ತೆ ಮತ್ತೆ ಅನಿಸುತ್ತೆ. ಸೊ ಹಾಗಾಗಿ ಮತ್ತೆ ಕು ಈಗ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕುಣಿಯುತ್ತೆ ದೇವರು. ಆ ತಾಳಕ್ಕೆ, ಅವರ ಹಾಡಿಗೆ, ಆ ವಾದ್ಯಕ್ಕೆ ಎಷ್ಟು ಚೆನ್ನಾಗಿ ಕುಣಿಯುತ್ತೆ ದೇವರು ಅಂದರೆ ಮತ್ತೆ ಮತ್ತೆ ನೋಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕುಣಿಯುತ್ತೆ. ಹಳ್ಳೀಲಿದ್ದವ್ರಿಗೆ ಇದೆಲ್ಲ ಗೊತ್ತಿರುತ್ತೆ, ಯಾಕೆಂದರೆ ದೇವ್ರು ಕುಣಿಸೋದು ಸಾಮಾನ್ಯ ಎಲ್ಲ ಊರಲ್ಲೂ ದೇವ್ರು ಕುಣಿಸೋದು, ದೇವ್ರ ಕಾರ್ಯಗಳಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇವಾಗಂತೂ ಆ ಊರು ಈ ಊರು ಅನ್ನೋಂಗಿಲ್ಲ, ಒಂದು ಊರಿಗಿಂತ ಇನ್ನೊಂದು ಊರಲ್ಲಿ ವಿಭಿನ್ನವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ಚೆನ್ನಾಗಿ ಅಲಂಕಾರದಿಂದ ಹಿಡಿದು ದೇವ್ರನ್ನ ಹೊರೋದ್ರಿಂದ ಹಿಡಿದು ಅದನ್ನ ಪೂಜೆ ಪುನಸ್ಕಾರ ಕಾರ್ಯಗಳಲ್ಲಿ ಅಷ್ಟು ಚೆನ್ನಾಗಿ ಭಾಗಿಯಾಗಿ ಎಲ್ಲ ಊರುಗಳಲ್ಲೂ ಕಾರ್ಯಕ್ರಮ ನಡೆಸ್ತಾರೆ. ನಾನು ಹೊಸ್ದಾಗಿ ಏನು ಹೇಳೋ ಹಾಗಿಲ್ಲ, ಬಟ್ ನಮ್ಮೂರಲ್ಲಿ ಮಾಡೋ ಅಂಥದ್ದನ್ನ ತೋರಿಸಿದ್ದೀನಿ ಗೈಸ್. ನಾವು ಕೂಡ ಊಟ ಮುಗಿಸ್ಕೊಂಡು ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಊಟ, ತುಂಬ ಕ್ಯೂ ಪ್ರಕಾರನೇ ಊಟ ಇತ್ತು. ತುಂಬ ಜನ ಸೇರಿರೋದ್ರಿಂದ ಸೊ ಕ್ಯೂ ಪ್ರಕಾರನೇ ಊಟ ಕೊಟ್ಟರು. ಎಲ್ಲದೂ ಕೂಡ ಸುಸೂತ್ರವಾಗಿ ನಡೀತು, ತುಂಬ ಚೆನ್ನಾಗಿ ನಡೀತು, ಯಾವುದೇ ರೀತಿ ಗೊಂದಲ ಇಲ್ದಂಗೆ. ಸೊ ಮಹಾಚಂಡಿಕಾ ಹೋಮ ಏನಕ್ಕೆ ಅಂದರೆ ನಮ್ಮ ಸುತ್ತಮುತ್ತ ಎಲ್ಲ ಅವರು ಕೂಡ ಅಭಿವೃದ್ಧಿಯಾಗಿ ಚೆನ್ನಾಗಿರಲಿ, ಮಳೆ ಬೆಳೆ ಚೆನ್ನಾಗಿ ಬರಲಿ ಅನ್ನೋದೊಂದು ಇದಕ್ಕೋಸ್ಕರ, ಊರನ್ನು ಊರಿನ ಹಿತಕ್ಕೋಸ್ಕರ ಈ ಥರದ್ದೆಲ್ಲ ಕಾರ್ಯಕ್ರಮನ ಇಟ್ಕೊಂಡು ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ಗೈಸ್. ಇವತ್ತಿನ ವೀಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ನೀವು ಕೂಡ ನನ್ನನ್ನು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.